ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷೋ ಮಂಗಲಂ ಅನಂತಕೋಟಿ ಬ್ರಹ್ಮಾಂಡನಾಯ.
ನಾವು ಇವತ್ತು ಬಿಜಾಪುರ ಜಿಲ್ಲೆಯಿರುವಂಥ ನರಸಿಂಹ ದೇವಸ್ಥಾನ,
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನೋಡ್ಲಿತ್ತಿರೋದು ಮಾಶಾ ಕಾಲನಿಯ ಒಂದು ಕೊಟ್ಟಿಗೆ ನರಸಿಂಹ ದೇವಸ್ಥಾನ. ಈ ದೇವಸ್ಥಾನ ವಿಶೇಷ ಅಂದರೆ ತೊರವೆ ನರಸಿಂಹ ದೇವರು ಇಲ್ಲಿ ಮಾಸ್ಟಾಳ್ ಗೋವಿಂದ್ರ ಅವರಿಗೆ ಸ್ವಪ್ನ ಮೂಲಕ ನಾನು ಇಲ್ಲಿ ಇರ್ತೇನೆ ಅಂತ ಹೇಳಿದಂಥ ಒಂದು ಐತಿಹ್ಯ ಇದೆ. ವಿಶೇಷ ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಪ್ರಥಮವಾಗಿ ನಾವು ದರ್ಶನ ಮಾಡ್ಬೇಕಾದ್ರೆ ಈ ಕಿಟಕಿ ಮೂಲಕ ದರ್ಶನ ಮಾಡಬೇಕು. ಹೆಚ್ಚಿಗೆ ಮಂದಿ ಬಂದರೆ ಈ ಕಿಟಕಿ ಮೂಲಕ ದರ್ಶನ ಮಾಡ್ತಾರೆ ಹೆಚ್ಚಾನ ಹೆಚ್ಚು. ಹೀಗಾಗಿ ಇದೊಂದು ವಿಶೇಷ. ಒಂದು ರೀತಿ ನೋಡಿದರೆ ನಮ್ಗೆ ತೊರವೆಯ ಒಂದು ವಾತಾವರಣ ಇಲ್ಲಿ ನೋಡ್ದಂಗೆ ಆಗ್ತದೆ. ಸ್ವಲ್ಪ ಇದು ಒಂದು ಇನ್ನೂ ಹೆಚ್ಚು ಜನಕ್ಕೆ ಪ ಒಂದು ಗೊತ್ತಿಲ್ಲ, ಈಗೀಗ ಹೆಚ್ಚಿಗೆ ಗುರ್ತಾಗ್ತದೆ ಜನರಿಗೆ. ಅದಕ್ಕೆ ನಿಡೋಣಿ ಶಿವನರು ಶಿವ ಮಗ್ದುಮರು ಮಾಡ್ತಾ ಇದ್ದಾರೆ, ಅವ್ರ ಕಾರ್ಯಕ್ಕೆ ಅಭಿನಂದನೆ ಹೇಳ್ತೀನಿ. ಆಮೇಲೆ ನಮ್ಮದು ನಮ್ಮದೊಂದು ಚಾನಲ್ ಇದೆ, ಪುರಾಣಿಕ್ ಲಾಗ್ ಅಂತಕೊಂಡು. ಅದರಲ್ಲಿ ಎಲ್ಲ ದೇವಸ್ಥಾನಗಳನ್ನ ಮಾಡ್ತಾ ಇರ್ತೀನಿ. ಒಂದು ವರ್ಷದ ಹಿಂದೆ, ಎರಡು ವರ್ಷದ ಹಿಂದೆ ಅದೊಂದು ಫಸ್ಟ್ ಈ ದೇವಸ್ಥಾನ ಮಾಡ್ಕೊಂಡು ಹೋಗಿದ್ದೆ. ಶಿವಮಗ್ದುಮರು ನೋಡಿದರು ಪುರಾತನ ದೇವಸ್ಥಾನ, ಅವರು ಒಂದು ವಿಡಿಯೋ ಮಾಡ್ತೀನಿ ಅಂದರೆ ಅದಕ್ಕೆ ಅವರು ನಮ್ಮ ಜೊತೆ ಬಂದಿದ್ದಾರೆ. ಅವ್ರಿಗೆ ಕೂಡ ನಾವು ಅಭಿನಂದನೆ ಹೇಳ ಧನ್ಯವಾದ ಹೇಳಬೇಕು ಆ್ಯಕ್ಚುಲಿ. ಯಾಕಂದರೆ ನಿಡೋಣಿಯಿಂದ ಬಂದು ಇಲ್ಲಿ ನಮಗಾಗಿ ಒಂದು ವಿಡಿಯೋ ಮಾಡಿಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು ಹೇಳ್ತೀನಿ.
ಬಿಜಾಪುರದಲ್ಲಿರುವಂಥ ಒಂದು ಪ್ರಖ್ಯಾತ ಸುಕ್ಷೇತ್ರ ಮತ್ತು ಜಾಗೃತ ದೇವಸ್ಥಾನ ತೊರವೆ ನರಸಿಂಹ ದೇವಸ್ಥಾನ. ಅದಕ್ಕೆ ತೊರಿತಾಲ ಅಂತ ನಾವು ಕರೀತಾರ. ಇಲ್ಲಿ ಆ, ಅಲ್ಲಿ ರಾಮಾಯಣ ರಚನೆ ಆಯಿತು. ಕುಮಾರ ವಾಲ್ಮೀಕಿ ಅಂಥೇಳಿ ನರಹರ ಕವಿ, ಅಂದರೆ ನರಹರ ಕವಿ ಆ, ವಾಲ್ಮೀಕಿ ರಾಮಾಯಣ ನೀವು ಹೇಗೆ ಓದ್ತಿರೋ ಹಾಗೆ ತೊರವೆಯ ರಾಮಾಯಣ ರಚನೆ ಆಯಿತು. ಒಬ್ಬ ನರಹರಿ, ಒಬ್ಬ ಬ್ರಾಹ್ಮಣ ಕವಿ ರಚನೆ ಮಾಡಿದಂದು ನಮಗೆ ಉಲ್ಲೇಖ ಸಿಗತ್ತೆ. ನೀವು ಕೂಡ ನಮ್ಮ ಪುರಾಣಿಕ ವ್ಲಾಗ್ ಅವರ ಅವರಿಂದ ಶ್ರೀರಂಗ್ ಪುರಾಣಿಕ ಅವರು ಈ ದೇವಸ್ಥಾನವನ್ನು ತೋರಿಸಿದ್ರು. ಏನಪ್ಪ ಇದು ಒಂದು ನರಸಿಂಹ ದೇವಸ್ಥಾನ, ಜಾಗೃತ ದೇವಸ್ಥಾನ ಇದೆಯಾ ಅಂಥೇಳಿ ನಮಗೆ ಕುತೂಹಲ ಆಯಿತು. ಹಿಂಗಾಗಿ ಅವರ ಒಂದು ಮಾ ಇದರಲ್ಲಿ ಅವರ ಮೂಲಕ ನಾನು ಇವತ್ತು ಈ ದೇವಸ್ಥಾನದ ದರ್ಶನ ಮಾಡಕ್ ಬಂದೀನಿ. ಯಾಕಂದ್ರೆ ಎಲ್ಲರಿಗೂ ಗೊತ್ತಿಲ್ಲ ತೊರವೆ ರಾಮಾಯಣ ಇದೆಯಾ ಅಂಥೇಳಿ. ಎಲ್ಲರೂ ಅಥವಾ ನಮಗೆ ಗೊತ್ತಿರೋದು ರಾಮ ವಾಲ್ಮೀಕಿ ರಾಮಾಯಣ ಮತ್ತೆ ಹಲವಾರು ರಾಮಾಯಣಗಳು ನೋಡ್ತೀವಿ, ಆದರೆ ಕುವೆಂಪು ರಾಮಾಯಣ ಇವು ಅಷ್ಟೇ ನೋಡ್ತೀವಿ. ಆದರೆ ತೊರವೆಯಲ್ಲಿರುವಂಥ ರಾಮಾಯಣ ಯಾರಿಗೂ ಗೊತ್ತಿಲ್ಲ. ಹಿಂಗಾಗಿ ನರಹರ ಕವಿ ರಚಿಸಿದಂಥ ರಾಮಾಯಣ ಕುಮಾರ ಆ, ವಾಲ್ಮೀಕಿ ಅಂಥೇಳಿ ಬಿರುದು ಪಡೆದರು. ಹಿಂಗಾಗಿ ಅಂಥ ಒಂದು ಕ್ಷೇತ್ರಕ್ಕೆ ಅಲ್ಲಿಂದ ಇಲ್ಲಿ ಹೇಗೆ ಬಂದರು, ಏನು ಬಂದರು, ಯಾಕೆ ಇದು ಇಲ್ಲಿ ಇಷ್ಟು ಮಹತ್ವ ಪಡೀತಂದ್ರೆ ಉದ್ಭವ ನರಸಿಂಹಮೂರ್ತಿ ಹೇಗಾಯ್ತು ಅನ್ನೋದು ನಮ್ಮ ಇಲ್ಲಿನ ಸ್ಥಳೀಯ ಅರ್ಚಕರು ಅದನ್ನ ಬಗ್ಗೆ ತಿಳಿಸ್ಕೊಡ್ತಾರ. ಯಾವ ಥರ ಇಲ್ಲಿ ಯಾಕೆ ಇಲ್ಲಿ ನರಸಿಂಹ ದೇವಸ್ಥಾನ ಮನೆಯಲ್ಲಿ ಯಾಕೆ ಬಂದ ನಿಲ್ಲಿಸಿದ, ಏನು ಕಾರಣ ಇರ್ಬೋದು? ಅಲ್ಲಿ ಒಂದು ನರಸಿಂಹ ಇರುವಾಗ ಇರುವಾಗ ಇಲ್ಲಿ ಯಾಕೆ ನರಸಿಂಹ ದೇವಸ್ಥಾನ, ಮನೆಯ ಆ ಹಿಂದ್ಗಡೆ ಕೊಟ್ಟಿಗೆಯಲ್ಲಿ ಯಾಕೆ ನರ್ ಕೊಟ್ಟಿಗೆ ನರಸಿಂಹ ಕೊಟ್ಟಿಗೆ ನರಸಿಂಹ ಯಾಕೆ ಅನಿಸ್ಕೊಂಡ್ರ ಅನ್ನೋದು ನಮ್ಮ ಸ್ಥಳೀಯ ನಮ್ಮ ಅರ್ಚಕರು ಇದನ್ನ ಬಗ್ಗೆ ಅದರ ಬಗ್ಗೆ ತಿಳಿಸ್ಕೊಡ್ತಾರ. ಬನ್ನಿ ಒಳಗಡೆ ನೋಡೋಣ. ನಾನು ಈಗ ಆ ದೇ ಒಂದು ಸಣ್ಣ ಕೊಟ್ಟಿಗೆ ಹಿಂದೆ ಇರುವಂತ ಆ ದೇವಸ್ಥಾನದ ಒಳಗಡೆ ನಾನು ಪ್ರವೇಶ ಮಾಡ್ತೇನೆ. ಬನ್ನಿ ನೋಡೋಣ ಯಾವ ಥರ ಇದೆ.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷೋ ಮಂಗಲಂ ಅನಂತಕೋಟಿ ಬ್ರಹ್ಮಾಂಡನಾಯಕ ಕಪಟನಾಟಕ ಪ್ರಹ್ಲಾದ ವರದ ಸ್ವಾಮಿ ಗೋವಿಂದ. ವಿದ್ಯದ್ಬಲಂ ನಿರ್ಭಯತ್ವಮರೋಗತಂ ಅಜಾತಂ ವಾಚ. ಇದು ಬಾಗಲಕೋಟೆ ರಸ್ತೆಯಲ್ಲಿರುವ ಬಸವನಗರ. ಬಸವನಗರದಲ್ಲಿ ಮಾಶಾಳ ಚಾಳ ಎಂಬುದು ಇದೊಂದು ಚಾಳ. ಇಲ್ಲಿ ದೊಡ್ಡ ಒಂದು ವ್ಯಕ್ತಿಯವರಂತಂದ್ರೆ ಗೋವಿಂದರಾವ್ ಮಾಶಾಳ್ ಅವರು ಒಂದು ದೊಡ್ಡ ವ್ಯಕ್ತಿಯವರು. ಇಲ್ಲಿ ಎಲ್ಲ ಸಮ ಸುತ್ತಮುತ್ತಲು ಎಲ್ಲ ಮಂದಿಗೆ ಅವರು ನ್ಯಾಯ ಹರಿಯುವವರು. ಹ್ಮ್ ಆದರೆ ಅವರು ದಿನಂಪ್ರತಿ ಏನು ಲಕ್ಷ್ಮೀ ನರಸಿಂಹದೇವರ ದೇ ತೊರವಿಗೆ ದಿನಂಪ್ರತಿ ಹೋಗುತ್ತಿದ್ದರು. ಹೋಗುವಾಗ ಅವರಿಗೆ ಬಹಳ ವರ್ಷದಿಂದ ಹೋದರು. ಮುಂದೆ ಅವರಿಗೆ ಕಾಲಾಂತರ ವಯಸ್ಸಾದ ಕೂಡಲೇ ಮುಂದೆ ಅವರಿಗೆ ಅಲ್ಲಿ ಮುಂದೆ ಒಂದು ಹಳ್ಳ ಬಂದಿತ್ತು. ಹಳ್ಳ ಬಂದ ಕೂಡಲೇ ಅವರಿಗೆ ಮುಂದೆ ಹೋಗಲಾರ್ದಂಗಾಯಿತು. ಆಗಲಾರ್ದಾಗ ಅವರಿಗೆ ಕಣ್ಣಾಗಿ ನೀರು ಬಂದು, ಯಾಕಪ್ಪ ಇವತ್ತು ನಿನ್ನ ದರ್ಶನ ನನಗೆ ಸಿಗಲಿಲ್ಲ ಅಂತ ಹೇಳ್ಕೊಂಡು ವ್ಯಥೆಪಟ್ಟರು. ಏನು ಮಾಡಬೇಕಂದು ವಾಪಸ್ ಮನೆಗೆ ಬಂದು ಬಂದು ಮಲಗಿಕೊಂಡು ಉಪವಾಸ ಮಲಗಿಕೊಂಡರು. ರಾತ್ರಿ ಬ ಬಂದು ಮಲಗಿದಾಗ ಅವರಿಗೆ ಕನಸಿನಲ್ಲಿ ಆದ ನರಸಿಂಹದೇವರು ಬಂದು ಹೇಳಿದರು, ಇಲ್ಲಪ್ಪ ನಿನ್ನ ದರ್ಶನ ನನಗಾಗಿಲ್ಲ ಅನ್ಬೇಡ, ನಾನು ನಿಮ್ಮ ದನದ ಕೊಟ್ಟಿಗೆಯಲ್ಲೇ ನಾನು ಅಲ್ಲೇ ನೆಲೆಸಿರ್ತೇನೆ, ನೀನು ಅದನ್ನು ಏಳು ದಿವಸ ಇದನ್ನು ಬಾಗಿಲ ತೆಗೆಯಬೇಡ, ಏಳು ದಿವಸ ಆದ ಮೇಲೆ ನೀ ನನ್ನ ಬಾಗಿಲ ತೆಗಿ, ನಿನ್ನಲ್ಲೇ ನಾ ಬಂದಲ್ಲಿ ದರ್ಶನ ನಿನಗೆ ಕೊಡ್ತೇನೆ, ನೀನು ವ್ಯಥೆ ಪಡಬೇಡ ಅಂತ ಹೇಳ್ಕೊಂಡು ಅವರಿಗೆ ಸ್ವಪ್ನವಾಯಿತು. ಮುಂದೆ ಸ್ವಪ್ನ ಆದ ಮೇಲೆ ಅವರಿಗೆ ಮುಂದೆ ಮಂದ ನೋಡಿದಾಗ ಆರನೇ ದಿವಸ ಅವರು ಬಾಗಿಲ ತೆಗೆದ್ರೆ ಒಂದು ಇದು ಸಣ್ಣ ಇದು ಇನ್ನೂ ಆಗಿದ್ದಿಲ್ಲ. ಮತ್ತೆ ಅದನ್ನು ಇದು ಮಾಡಿ ಏಳನೇ ದಿವಸ ಬಾಗಿಲ ತೆಗೆದು ಮುಂದೆ ಮೂಡಿದಾಗ ಲಕ್ಷ್ಮೀ ನರಸಿಂಹ ದೇವರ ಉದ್ಭವ ಮೂರ್ತಿ ಅವರಿಗೆ ಕಂಡಿತು. ಅದರಿಂದ ಅವರಿಗೆ ಸಂತೋಷಗೊಂಡು ಮೊದಲು ಇದು ದನದ ಕೊಟ್ಟಿಗೆ ಇತ್ತು. ಆಮೇಲೆ ಇದನ್ನೆಲ್ಲ ಮುಂದೆ ಅವರು ಅವರ ಮಕ್ಕಳಾದ ಇವರ ನರಸಿಂಹ ಅವರು, ಆಮೇಲೆ ವೆಂಕಟೇಶ್ ಅವರು, ಭೀಮ ಇವರೆಲ್ಲ ಮೂರು ಮಂದಿ ಕೂಡಿಸಿ ಇದನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡಿದರು. ಇದರಿಂದ ಇಲ್ಲಿ ನಾ ಅರ್ಚಕರಾದ ನಮ್ಮ ತಂದೆಯವರಾದ ಗುಂಡಾಚಾರ್ಯ ಗುಡಿ ಇವರು ಅಲ್ಲಿ ದರ್ಬಾರ ಹೌಸಿನಲ್ಲಿರುವ ವೆಂಕಪ್ಪನ ಗುಡಿಯಲ್ಲಿ ವೆಂಕಟೇಶ ದೇವರ ಗುಡಿಯಿಂದ ಬಂದು ದಿನಂಪ್ರತಿ ನಲವತ್ತು ವರ್ಷ ಪೂಜೆ ಮಾಡಿದರು. ಹಾ, ನಲವತ್ತು ವರ್ಷ. ತಿಂಗಳಿಗೆ ಅವರಿಗೆ ಹತ್ತು ರೂಪಾಯಿ, ವರ್ಷಕ್ಕೆ ಹತ್ತು ರೂಪಾಯಿ ಕೊಡುತ್ತಿದ್ದರು.
ವರ್ಷಕ್ಕೆ ಹತ್ತು ಬರ್ತಾರೆ
ಹತ್ತು ರೂಪಾಯಿ. ಹಾ, ಆವಾಗಿನ ಕಾಲ ಎಷ್ಟು ಇದು ಮೂವತ್ತೆಂಟು ಮೂವತ್ತೆಂಟು ನಲವತ್ತೈದು.
ಓಹೋ, ಹತ್ತೊಂಬತ್ತು ನೂರ ನಲವತ್ತು.
ಹಾ ಹಾ ನಲವತ್ತು.
ಹಾ.
ಮುಂದೆ ಅವರಿಗೆ ನಮ್ಮ ತಂದೆಯವರು ಇಷ್ಟು ನನಗೆ ಸಾಲುವುದಿಲ್ಲ, ನನ್ನ ಮಕ್ಕಳಿದ್ದಾರೆ, ನನಗೆ ಆಗುವುದಿಲ್ಲ ಅಂತ ಅಂದರು. ಮುಂದೆ ಅವರು ಬಂದು ಮಲಗಿಕೊಂಡಾಗ ಅವರಿಗೆ ಸ್ವಪ್ನದಲ್ಲಿ ಏನೋ ಒಂದು ಗಡಬಡಿ ಆಯಿತು. ಮುಂದೆ ಬಂದು ಮುಂಜಾನೆ ಅವರಿಗೆ ಮಾಸಾಳ ಗೋವಿಂದ, ಇಲ್ಲಪ್ಪ ನೀ ಏನು ಕೊಡ್ತಿ ಕೊಡು, ನಾನು ದೇವ್ರ ಸೇವಾ ಮಾಡ್ತೀನಿ ಅಂತ ಬಂದು ಮತ್ತೆ ಸೇವೆಯನ್ನು ಮಾಡಿದರು. ಅವರು ತೀರಿ ಹೋದ ಮೇಲೆ ನಾನು ಕಲ್ಯಾಣಾಚಾರ್ಯ ಗುಡಿ ಅವರನ್ನ ಸುಪುತ್ರ.
ಸುಪುತ್ರ
ಹಾ, ನಾನು ಈಗ ಬಂದು ಮೂವತ್ತೈದು ವರ್ಷ ಆಯಿತು.
ಇಲ್ಲಿ ಅರ್ಚಕರು
ಆ ಅರ್ಚಕನಂತ ಕೇಳ್ಕೊಂಡು ಪೂಜೆಯನ್ನು ಮಾಡುತ್ತಿದ್ದೇನೆ. ಅದರಿಂದ ನನಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟಿದ್ದಾನೆ, ಯಾವುದೂ ಬಿಡುವಿಲ್ಲ. ಮಂದಿ ದಿನಂಪ್ರತಿ ಸಾಧಾರಣ ಬರುತ್ತಿದ್ದಾರೆ. ಶನಿವಾರಕ್ಕೊಮ್ಮೆ ಸ್ವಲ್ಪ ಬರ್ತಾರೆ, ಸ್ವಲ್ಪ ಆದಷ್ಟು ತಡವೆ ಅಷ್ಟೇನಿಲ್ಲ, ಆದಷ್ಟು ಬರ್ತಾರೆ.
ಬಹಳ ಜನ
ಆಮೇಲೆ ನಮ್ಮ ಮಿತ್ರ ಆದಂಥ ಶ್ರೀರಂಗ ಪುರಾಣಿಕ ಅವರು ಸ್ವಲ್ಪ ಇದನ್ನಾದ ಮೇಲೆ ಮಂದಿ ಈಗ ಹೆಚ್ಚಿಗೆ ಬರುತ್ತಿದ್ದಾರೆ. ಅದರಿಂದ ಅವರಿಗೆ ನಾವು ಅಗದಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸಬೇಕು. ಅದರಿಂದ ಈ ರೀತಿ ನಮ್ಮದು ಇದು ಅದೇ ಇನ್ನಷ್ಟು ಇದು ಆಗಬೇಕೆಂಬುದು ನನ್ನಲ್ಲಿದೆ. ಇದು ನಮ್ಮ ನರಸಿಂಹ ದೇವರು ಬಸವನಗರ ಮಾಶಾಳಚಾಳ ನಮ್ಮ ಅಂತ ತಿಳ್ಕೊಂಡು ಇದನ್ನ ನಾವು ಮಾಡುತ್ತಾ ಇದ್ದೇವೆ, ಹೊಂಟಿದ್ದೇವೆ.
ಮತ್ತೆ ಮತ್ತೇನು ಕಾರ್ಯಕ್ರಮ ಆಗ್ತದ್ರಿ?
ದೇವ್ ಮತ್ತೇನು ಯಾವ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಬ ಜವಳ ಮುಂಜಿ ಅಂತ ದೊಡ್ಡದೇನಿಲ್ಲ, ಸುಮ್ಮ ಅಷ್ಟೇ ಇದು ಮಾಡ್ತಿದ್ದೇವೆ.
ಸಣ್ಣ
ಇದರಿಂದ ಜಾಗ್ರತೆ ಜಾಗ ಸ್ವಲ್ಪ ಅನಾನುಕೂಲದ ಮಾಡ್ಲಿಕ್ಕತ್ತಿದ್ದೇವೆ.
ಜಾಗದ ಅನುಕೂಲ ಇಲ್ಲ.
ಆದರೂ ಇದು ಜಾಗೃತವಾದ ಸ್ಥಾನ.
ಹಾ
ಆ ಎಷ್ಟೋ ಮಂದಿಗೆ ಏನು ಆಗ್ಲಾರ್ದೆಲ್ಲ ಆಗಿದ್ದಾವೆ.
ಹಾ
ಹಾ, ಮಕ್ಕಳಿಲ್ಲದವರಿಗೂ ಮಕ್ಕಳಾಗಿದ್ದಾವೆ, ಮತ್ತು ನೌಕರಿ ಇಲ್ಲದವರು ನೌಕರಿ ಆಗಿದ್ದಾರೆ. ಅವರು ಬಂದು ನಮ್ಮಲ್ಲೇ ಇದು ಮಾಡಿ ಹೋಗಿದ್ದಾರೆ. ಮತ್ತು ಕಾರ್ತಿಕ ಮಾಸದ ಕಾರ್ತಿಕ ಮಾಡುತ್ತೇವೆ, ಎಲ್ಲ ಇದು ಹಬ್ಬಗಳನ್ನು ಮಾಡ್ತೇವೆ. ವರ್ಷಕ್ಕೊಮ್ಮೆ ಅವರ ಮಕ್ಕಳ ಬಂದು ದೇವರು ಇದು ಮಾಡಿಕೊಂಡು ಹೋಗ್ತಾರೆ. ಇಷ್ಟೇ ನನ್ನ ವಂದನೆಗಳು.